SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇಲ್ಲ ಸರ್, ಅದು ಅಲ್ಲಿ ಬಸ್ ಸ್ಟ್ಯಾಂಡು ಹರಾಜು ತಗೊಂಡಿದ್ದೆ. ಬಸ್ಸು ಬರ್ತಾರೆ ಬಸ್ ಸ್ಟ್ಯಾಂಡ್ ಬಸ್ಸುಗಳು ಬರೋದು ಹರಾಜು ತಗೊಂಡಿದ್ದಾರೆ. ಈಗ ಬಸ್ ಬರಕ್ಕೆ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು.
ಅಪ್ಪ ಹಿಂದಕ್ಕೆ ನೋಡ್ಕೊಳ ಜನ.
ಆಮೇಲೆ ನಾವು ಬರ್ತಾವಾಗ ಬಸ್ ಸ್ಟ್ಯಾಂಡ್ ಆಮೇಲೆ ಅಂಗಡಿ ನಮ್ದು ನಮ್ದೇ ಅಂಗಡಿ ಅದು. ಏನು ಅಂಗಡಿ ಅದೊಂದು ಸ್ವಲ್ಪ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಪೊಲೀಸ್ ಅವ್ರು ಕರ್ಸ್ಕೊಂಡು ಈ ಪಾರ್ಕಿಂಗ್ ಎಲ್ಲ ಒಂದು
ಅದು ಮನವರಿಕೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ಒಂದೇ ಸತಿ ಅವರು ಪಾಪ ಎಲ್ಲೋಗ್ತಾರೆ.
ಎಸ್ ಸರ್. ಇಲ್ಲ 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 ಇಲ್ಲ, ನಾವು ಎತ್ತಿ ಗಿತ್ತಿಲ್ಲ ಸರ್. ಈಗ ಸರ್ ಒಂದ್ ನಿಮಿಷ ಸರ್, ಒಂದು ಸಬ್ಮಿಷನ್. ಈಗ ನೋಡಿ ಸರ್, ಅದ ಶೀಟ್ ಹಾಕಿದೆ, ನಮ್ಗೇನ್ ಬೇಜಾರಿಲ್ಲ. ಈಗ ಈ ಕಡೆ ಬಾಣ, ಆ ಹುಡುಗ ಕೂತಿದ್ದಾನಲ್ಲ ಸರ್, ಅದು ಫುಟ್ಪಾತ್, ಅದು ಅಂಗಡಿ ಒಳಗಡೆ ಅಂಗಡಿ, ಅದು ಫುಟ್ಪಾತ್.
ಹಾ ಹಾ
ಜನ ಅದು ಬಿಟ್ಟು ಅವ್ರು ಮೊನ್ನೆ ಎಲ್ಲಿ ಇಟ್ಟಿದ್ರು, ಆಚೆ ಇಟ್ಟಿದ್ರು. ಎಲ್ಲಿ ಆ ಟಬ್ ಇದೆಯಲ್ಲ ಅಣ್ಣ, ಟಬ್ಬು ಅಲ್ಲಿವರೆಗೂ ಇತ್ತದು, ಅಲ್ಲಿವರೆಗೂ ಇತ್ತು. ಆಮೇಲೆ ಗಾಡಿಗಳು ಇಲ್ಲಿವರೆಗೂ, ಆಮೇಲೆ ಇದೆಲ್ಲ ಇಡ್ತಾ ಇದ್ರು. ನಾನು ಇಷ್ಟೇ ಹೇಳಿದ್ದು, ಏನೋ ರಸ್ತೆ ಸಾರ್ವಜನಿಕರು ಓಡಾಡಕ್ಕೆ ನಿಮ್ಮ ಅಂಗಡಿಗೆ ಬರೋರ್ನ ನೀವೆಲ್ಲಿ ಅಕಾಮಿಡೇಟ್ ಮಾಡ್ತೀರಾ? ನಾನೇನ್ ಹೇಳಿದೆ, ಅಂಗಡಿ ಅಟ್ಲೀಸ್ಟ್ ಫುಟ್ಪಾತ್ ಬೇಡಪ್ಪ, ನಿಮ್ ಫುಟ್ಪಾತ್ ಮೇಲೆ ಇಟ್ಕೊಳ್ಳಿ. ಅಟ್ಲೀಸ್ಟ್ ಗಾಡಿಗಳು ಪೊಲೀಸವ್ರಿಗೆ ಹೇಳಿ ಎಲ್ಲೋ ಒಂದ್ ಲೈನಲ್ಲಿ ನಿಲ್ಸಕ್ ಹೇಳ್ತೀವಿ. ಆಮೇಲೆ ಇವ್ಯಾವ ಗಲೀಜಾಗಿರೋದ್ರ ಸ್ವಲ್ಪ ಸರಿ ಮಾಡ್ತೀವಿ.
ಸ್ವಚ್ಛ ಭಾರತ್ ಅಲ್ಲಿ ಬರುತ್ತೆ, ನೀವು ಅದನ್ನ ಗಲೀಜನ್ನ ನೀವು ಕ್ಲೀನ್ ಮಾಡಿ, ನೀವು ಅದನ್ನ ಕ್ಲೀನ್ ಮಾಡಿ ಜನಕ್ಕೆ ನೀವು ಹೇಳಿ, ನೀವು ಹಿಂಗ್ ಮಾಡಕ್ ಹೋದ್ರೆ ನಿಮ್ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ನಮ್ಮ ಸಿಟಿನೂ ಕ್ಲೀನ್ ಆಗಿರುತ್ತೆ ಅಂತ ಒಂದು ಮಾತು ಹೇಳಿ ಒಂದು ಮನವರಿಕೆ ಮಾಡಿದ್ರೆ ಜನ ಅವರು ನಿಮ್ ಜೊತೆ ಕೋಆಪರೇಟ್ ಮಾಡ್ತಾರೆ.
Yes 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 sir, ಹೌದಾ? Yes sir, yes sir, sir definite ಆಗಿ ಸರ್.
ಯಾರು ಇದ್ ಮಾಡಲ್ಲ. ನೀವೇನಾದ್ರೂ ಬಂದು ತೆಗೀರಿ ಅಂದ್ರೆ ಅವ್ರಿಗೆ ಭಯ ಶುರುವಾಗುತ್ತೆ, ಜನಕ್ಕೆ ಜನಕ್ಕೆ ಭಯ ಶುರುವಾಗುತ್ತೆ.
ಹಾ, ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ, ಕೆಲವರು ಸರ್ ಇನ್ನೊಂದು ಎಲ್ರು ಹಾ ಅಲ್ಲ, ಜೊತೆಗೆ ಕೆಲವರು ಪ್ರವೋಕ್ ಮಾಡೋರು ಇದ್ದಾರೆ ಸರ್.
ರೈತರಿಗೆ ಅಲ್ಲಲ್ಲ, ಜನಕ್ಕೆ
ನಾನೇನ್ ಹೇಳ್ತಾ ಅಂಗಡಿಯವ್ರನ್ನ ಹಿಂದಕ್ಕೆ ಇಟ್ಕೊ, ಏ ಇಡ್ಬೇಡ ಏನೋ ಅಂತ ಹೇಳ್ತಾರೆ, ಹೇಳ್ತಾರೆ, ಪ್ರವೋಕ್ ಮಾಡೋರು ಇರ್ತಾರಣ್ಣ.
ಸರ್ ಅದ್ ಯಾರು ಅನ್ನಲ್ಲ, ಅದು ಪ್ರೊವೋಕ್ ಮಾಡೋರು ಇರ್ತಾರೆ.
ಸರ್ ನಾನೇ ಮಾತಾಡಿದ್ದು ಅಣ್ಣ ಏನಾಯ್ತು ಗೊತ್ತಾ?
ಅಲ್ಲಲ್ಲ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಹೇಳ್ಬಿಡ್ತೀನಿ ಅಣ್ಣ.
ಅಣ್ಣ ಒಂದ್ ಸೆಕೆಂಡು,
ಪ್ರೊವೋಕ್ ಮಾಡೋದು ಅದು ಇದು ಅಂತ ದೇವ್ರು ಅಂತಾರಂದ್ರೆ ಅವರು ಯಾಕಂದ್ರೆ ಗೌರ್ಮೆಂಟ್ ಆಫೀಸಲ್ಲಿ ಅವ್ರು ಏನೂ ಮಾತಾಡಕ್ ಆಗಲ್ಲ. ದಯವಿಟ್ಟು ಅವ್ರ ಜೊತೆ ಸಹಕಾರ ಮಾಡಿ ಅಷ್ಟೇ ನಾನು ಹೇಳೋದು, ಬೇರೆ ಏನಿಲ್ಲ.
ನಾವು ಮಾಡ್ತೀವಿ ಖಂಡಿತವಾಗ್ಲು ಅಣ್ಣ.
ಹಾ
ಈಗ ಮೇಡಮ್ ಬಂದ್ರು, ಈಗ ಬ್ಯಾರಿಕೇಡ್ ಹಾಕ್ತೀವಿ, ಈ ಕಡೆ ಮಾಡಿದ್ರು ಆಯ್ತು ಮೇಡಮ್ ಅಂತ ಹೇಳಿದ್ರು, ಬ್ಯಾರಿಕೇಡ್ ಹಾಕಿದ್ರು. ನಾವೇನು ಪ್ರಾಬ್ಲಮ್.
ಅಯ್ಯಮ್ರಿಗೇನು ಅಡ್ಡಂಡ್ ಹೇಳಿಲ್ಲ.
ನಿನ್ನೆ ಬಂದ್ರು, ಏಯ್ ಎತ್ತರ ಇದು ಅಂದ್ರೆ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಹಾಕಿದ್ರು ಪಾಪ. ಇವರು ರೈತರು ಸುಮಾರು ಎತ್ಕೊಂಡೋಗಿ ಸುರಿತಾ ಇದ್ದಾರೆ, ಏನೋ ಬ್ಯಾಗ್ ಬ್ಯಾಗ್ ಎತ್ಕೊಂಡೋಗಿ ಸುರಿತಾ ಇದ್ದಾರೆ. ನಮ್ದು ಬರ್ತಾ ಇದ್ದಾರೆ ಮೆಟೀರಿಯಲ್, ನಂದು ಬರ್ತಾ ಇತ್ತು ಸರ್. ಒಂದು 50 ರೂಪಾಯಿ ಹೋಗ್ತಲ್ಲ, ಒಂದು ಬ್ಯಾಗ್ 50 ರೂಪಾಯಿ ಆಗ್ತದೆ. ಈಗ ಸರ್ ನಾವು ಜೀವನ ಮಾಡೋದು ಯಾವ ತರ ಜೀವನ ಮಾಡೋದು ಸರ್ ನಾವು?
ಹೌದು
ಹಾ
ಅಣ್ಣ, ಆರಾಮಾಗಿ ಮಾತಾಡಿ ಎಲ್ಲ ಸಾಲ್ವ್ ಆಗುತ್ತೆ.
ಅಷ್ಟೇ.
ನೀವು ಜೋರಾಗಿ ಮಾತಾಡಕ್ ಹೋದ್ರೆ ಜನ ಎಲ್ಲ ನೀವಂತಲ್ಲ, ಇವರು ಅವರು ಎಲ್ಲ
ಜೋರಾಗಿಲ್ಲ ಅವರು. ಅಲ್ಲ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ಸರ್, ಈ ತರ 100 ವರ್ಷದಿಂದ ಈ ತರ ಮಾಡ್ತಾ ಇದಾರೆ.
ಅಲ್ಲಲ್ಲ, ಈಗ ಬೆಳಗ್ಗೆ ಬಂದರು ಸರ್ಕಾರ ನೋಡಪ್ಪ, ಆ ಕಡೆ ಇರೋದೆಲ್ಲ ಇದು ಮಾಡಿಕೊಂಡು ತೆರವುಗೊಳಿಸ್ಕೊಡ್ತೀವಿ, ಚಿಕ್ಕ ಚಿಕ್ಕ ಅಂಗಡಿ ಮಾಡ್ಕೊಂಡ್ರೆ ಮಾಡಿಕೊಟ್ರೆ ಅನುಕೂಲ ಅಂತ ಹೇಳಿದ್ದಾರೆ. ಅದರಲ್ಲಿ ಎರಡು ಮಾತೇನಿಲ್ಲ. ರೈತರು ಸಹಕರಿಸ್ತಾ ಇದೀವಿ, ವ್ಯಾಪಾರಸ್ಥರು ಸಹಕರಿಸ್ತಾ ಇದೀವಿ. ನೀವು ಬಂದಿದ್ದೀರಾ, ನಮಗೇನು ಇಲ್ಲಿ ಹೂ ಮಾರ್ಕೆಟ್ ಇವಾಗ ಏನು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತ ಹೊರಟಿದ್ದಾರೆ. ಮಾಡೋವಾಗ ಹೂ ಮಾರ್ಕೆಟ್ಗೆ ಒಂದು ಜಾಗ, ಒಂದು ಪ್ಲಾಟ್ಫಾರಮ್ ಮಾಡಿಕೊಡಿ.
ಸರ್ ಅಷ್ಟೇ. ನೀವು ಇವಾಗ ಇವ್ರನ್ನ ಇಲ್ಲಿಂದ ಮಾಡ್ಬೇಕಂದ್ರೆ ಎಲ್ಲೋ ಒಂದು
ಶಾಪ್ಸ್ ಅಕಾಮಿಡೇಟ್ ಮಾಡಿದೀರಿ.
ಅಲ್ಲಲ್ಲ, ಶಾಪ್ ಮಾಡೋದು ಬೇರೆ, ಪ್ಲಾಟ್ಫಾರ್ಮ್ ಮಾಡೋದು ಬೇರೆ.
ಕಡೆ ಅದನ್ನ ಕಾಂಟ್ಯಾಕ್ಟ್ ಮಾಡಿ
ಇಲ್ಲಿರೋ ಅಂಗಡಿಗಳು ಇದನ್ನ ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಇದು ಹಿಂಗೆ
ಮಾಮೂಲಿಯಾಗಿ ಏನು
ಹೌದು, ನಮ್ಗೊಂದು
ಇರುತ್ತೆ.
ಅಂಗಡಿಗಳು ಎಲ್ಲ ಇರುತ್ತೆ, ಅದು ಹರಾಜು ಮಾಡೋದಕ್ಕೆ ಮಾರ್ಕೆಟ್ ನಮ್ಮ ಅವಕಾಶಗಳು ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ನಮ್ಗೇನು ಅಭ್ಯಂತರ ಇಲ್ಲ.
ಪ್ಲಾಟ್ಫಾರ್ಮ್ ಮಾಡ್ಕೊಡಿ, ಹೋಗ್ಲಿ ನಿಲ್ಸಕ ಅದನ್ನ ಮಾಡ್ಕೊಡಿ.
ನಾನೇನು ಹೇಳ್ದೆ, ಈ ರಸ್ತೆಯಲ್ಲಿ ಮಾಡೋ ಬದಲು ಅಲ್ಲಿ
ನೀವು ಮಾಡ್ಕೊಡೋ ಜವಾಬ್ದಾರಿ ನಿಮ್ದು.
ಎಸ್ ಮಾಡ್ಕೊಡ್ತೀನಿ,
ಅದಾದ್ಮೇಲೆ ಬೇಕಾದ್ರೆ ಶಿಫ್ಟ್ ಆಗ್ತಾರೆ.
ಅದು 100%
ಅದೊಂದು 3 ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವು 3 ಡೇಸ್ ಅಲ್ಲ, ನೀವು ಒಂದು ವೀಕ್
ನಾನು ಮಾಡ್ಕೊಡ್ತೀನಿ,
ಅದಕ್ಕೆ ಅಲ್ಲಣ್ಣ, ವೆಟ್ ಮಿಕ್ಸ್ ಹಾಕಿ ಕರೆಕ್ಟ್ ಆಗಿ ಮಾಡ್ಬೇಕಣ್ಣ, ಬರೀ ಬುರ್ಜಿಯಲ್ಲಿ ಆಗಲ್ಲ.
ತಗೊಳ್ಳಿ, ಪರವಾಗಿಲ್ಲ. ಇಲ್ಲ ಇಲ್ಲ, ಒಂದ್ ನಿಮಿಷ ಇರೋಣ. ಇಲ್ಲ ಇಲ್ಲ ಇಲ್ಲ, ಫೆಸಿಲಿಟೀಸ್ ಎಲ್ಲ ಅಲ್ಲಲ್ಲ ಸರ್, ಸರ್ ಒಂದ್ ನಿಮಿಷ
10 ಲೋಡ್ ವೆಟ್ ಮಿಕ್ಸ್ ಹಾಕಿದ್ರೆ ನಾನು ಮುನ್ಸಿಪಾಲಿಟಿ ಬರ್ದಾಗಲ್ಲ, ಆಗಲ್ಲ
ವೆರಿ ಗುಡ್ ಸರ್. ನೀವು 10 ಲೋಡ್ ವೆಟ್ ಮಿಕ್ಸ್ ಹಾಕ್ತಿರೋ, ಅದನ್ನ ಕಾಂಕ್ರೀಟ್ ಹಾಕ್ತಿರೋ, ನಿಮ್ ಜವಾಬ್ದಾರಿ. ಫೆಸಿಲಿಟಿ ರೆಡಿ ಮಾಡ್ಕೊಡಿ, ಅವ್ರ ಪಾಡ್ಗೆ ಅವ್ರು ಶಿಫ್ಟ್ ಆಗ್ತಾರೆ.
ಅಷ್ಟೇ.
ಅಷ್ಟೇ 100% ಸರ್. ಇದು ಅದು ಜವಾಬ್ದಾರ
ಆಮೇಲೆ ಟ್ರಾಫಿಕ್ ಜಾಮ್ ಆದ್ರೆ ನಾವು ಜವಾಬ್ದಾರಿ.
ನೋಡೋಣ ಬಿಡಿ,
ಅವ್ರದ್ದೇ, ಕಮಿಷನರ್ದೇ ಜವಾಬ್ದಾರರು.
ಬಗ್ಗೆ ನನಗೆ ಅರಿವಿದೆ.
ಇಲ್ಲಿ ಟ್ರಾಫಿಕ್ ಕಮ್ಮಿ ಆಗ್ತದೆ, ಅಲ್ಲಿ ಕಮ್ಮಿ ಆಗ್ತದೆ, ಸ್ವಲ್ಪ ಏನ್ ಮಾಡಕ್ಕಾಗಲ್ಲ.
ನಾನು ಅದು ಹೇಳ್ದೆ, ಬ್ರದರ್ ಇದ್ರು ಕೇಳಿ, ನಾ ಯಾರ್ಯಾರು ನೀವು ಹರಾಜು ಮಾಡೋದಕ್ಕೆ ಲೈಸೆನ್ಸು ಇಲ್ಲ ಏಜೆನ್ಸಿ ಏನಾರ ತಗೊಂಡಿದ್ರೆ ಇರೋಣ, ನಾನು ಹೇಳ್ತಾ ಇದ್ದೀನಿ, ಯಾರು ಇದ್ದೀರಾ
ಎಲ್ಲ ಲೈಸೆನ್ಸ್ ಐತೆ ನಮ್ಮ ಹತ್ರ, 18 ಅಂಗಡಿಗಳು ಲೈಸೆನ್ಸ್.
ಅದನ್ನ ಹೆಂಗ್ ಮಾಡ್ಕೊಂಡು
ಒಂದು ಅರ್ಜಿ ಕೊಡಿ. ಅಟ್ಲೀಸ್ಟ್ ಹೂ ಮಾರ್ಕೆಟ್ಗೆ ಅಂತ ಒಂದು ವಿಶೇಷವಾಗಿ ಏನಾರ ಸ್ಯಾಂಕ್ಷನ್ ಮಾಡಿಸಿ ಏನಾರ ಮಾಡೋದಿದ್ರೆ ಬೇರೆ ಅವಕಾಶಗಳೇನಿದ್ರೆ ಅದನ್ನು ನಾವು ಪ್ರಪೋಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ.
ಒಳ್ಳೆ ಕೊಡ್ತೀನಿ ಅಂತ ಹೇಳಿದ್ರಣ್ಣ, ನಿಮ್ಗೊಂದು
ಕೊಡಿ ಕೊಡಿ.
ಪ್ರವೀಣ್ ಪ್ರವೀಣ್ ಪ್ರವೀಣ್
ಕೊಡ್ತೀನಿ
ಏನೋ ಫೋನ್ ಫೋನ್ ಬಂತು.
ಪ್ರವೀಣ್, ಏನ್ ಫೋನ್ ಕೌನ್ಸಿಲರ್ಗೆ ಫೋನ್ ಬಂದು ಓಡ್ತಾ ಇದ್ರೆ ಅಲ್ಲ, ಹೂ ಮಾರ್ಕೆಟ್ ಏನೋ ಅಂತ ಇದ್ರಲ್ಲ ಎಲ್ಲ
ಅಣ್ಣ, ಹೂ ಮಾರ್ಕೆಟ್ ದೊಡ್ಡದಾಗ್ ಜಾಗ ಬೇಕು.
ಹಾ,
ಆಕ್ಚುಲಿ APMC market ಏನಾದ್ರು ಸ್ಥಳಾಂತರ ಆದ್ರೆ ಅಲ್ಲಿ ಮಾಡೋಣ ಅಂತ ಪ್ಲಾನ್ ಇತ್ತು.
ಅಲ್ಲ, ಅದು ಇನ್ನೂ 3 ವರ್ಷ ಆಗ್ತದೆ,
ಅದಾಗೋವರೆಗೂ ನೋಡೋಣ.
ಅದಿನ್ನೂ 3-4 ವರ್ಷ ಆಗ್ತದೆ.
ಆವಾಗವರೆಗೂ ಸರ್ ಇವಾಗ ಈ ಬಸ್ ಸ್ಟ್ಯಾಂಡ್ ಏನಕ್ಕೆ ಇರೋದು ಹೇಳಿ? ಜನ ಬಂದು ಇಳಿದಾಗ ಅವ್ರ ಯಾರೋ ಮನೆಗಳಿಗೆ ಹೋದಾಗ ಹೂವು ಹಣ್ಣು ತಗೊಂಡು ಹೋಗಕ್ಕೆಲ್ಲ ಮಾಡಿರೋದು.
ಹೌದು ಹೌದು ಹೌದು.
ನೀವು ಆ ಫೆಸಿಲಿಟಿ ಇಲ್ಲ ಅಂದ್ರೆ ಸುಮ್ಮನೆ ಉಪಯೋಗ ಇಲ್ಲ ಬಸ್ ಸ್ಟ್ಯಾಂಡ್ ಬಂದು.
ನಾನು ಅದು ಹೇಳಿಲ್ಲ, ಅಂಗಡಿ ತೆಗಿ ಅಂತ ಹೇಳಿಲ್ಲ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು
ಹರಾಜಿಗೆ ಜನರಿಗೆ ತೊಂದರೆ ಆಗ್ದಂಗೆ ಎಲ್ಲ ಒಂದ್ ಕಡೆ ಮಾಡೋದಕ್ಕೆ
ಎಲ್ಲ ಒಂದ್ ಕಡೆ ಹರಾಜು ಆಗ್ಬೇಕು, ಅದು ಇದು ಎರಡು ಇರ್ಬೇಕು ಬಿಡಿ ಸರ್, ಅದು ಮಾಡ್ಕೊಂಡು
ಸಾಹೇಬ್ರ ಅಂತಾರ ಅಣ್ಣ, ಸಾಹೇಬ್ರ ಅಂತಾರ ಹೂ ಎತ್ಕೊಂಡು ಒಳಗಡೆ ಇಕ್ಕು ಅಂತಾರೆ. ಹೂ ಎತ್ಕೊಂಡು ಒಳಗಡೆ ಹಾಕಿದ್ರೆ ವ್ಯಾಪಾರ ತಕೊಂತಾರೆ ಬಂದು ಪಾಪ ಕಣ್ಣಲ್ಲಿ ಕಾಣ್ತಾರೆ ತಾನೇ ತಗೊಳೋದು ಹೂವು.
ಈ ಕಣ್ಣಲ್ಲಿ ಕಾಣ್ದಿರ ಎಲ್ಲೇ ಒಳಗಡೆ ಇಡೋ ಅಂತ
ಸರ್ ಏನ್ ಮಾತಾಡ್ತೀರಿ ಸರ್ ತಾವು ಸರ್?
ಆಯ್ತು ಹೇಳಿ ಸರ್.
ಅಲ್ಲ ಸರ್, ಏನ್ ಮಾತಾಡ್ತೀರಿ ಸರ್?
ಅಣ್ಣ ಹೇಳೋಣ, ನೀವು ಅದು ಅಡ್ಜಸ್ಟ್ ಮಾಡ್ಕೊಂಡು ನೀವು ಅಣ್ಣ, ನೀವು ಇವರು ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ.
ಮಾಡ್ಕೊಂಡಿದ್ವಿ, ನಮ್ಮ ಮೇಡಮ್ ಹೇಳಿದ್ರು ನಾವು ಮಾಡ್ಕೊಂಡಿದ್ವಿ.
ಅದೆಲ್ಲ ನಾನು ಹೇಳ್ತಾ
ಆ ಮೇಡಮ್ ನಾವು ಗೌರವ ಕೊಟ್ಟು ನಾವು ಏನು ಇದೇ ಮಾತಾಡಿಲ್ಲ ಮೇಡಮ್.
ಮೇಡಮ್
ಈಗ ತಾವು ಬನ್ನಿ ಸರ್, ಒಂದು ನಿಮಿಷ ಬನ್ನಿ ಸರ್, ಬಿಡಿ.
ನೋಡಿ ಸರ್, ಅಣ್ಣ ನೋಡೋಣ ನೋಡಿ.
ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ರೈತರು ವ್ಯಾಪಾರ ಮಾಡ್ತಾ ಇದ್ರು, ಅದನ್ನ ತೆರವುಗೊಳಿಸಿ ಅಂತ ಏನೋ ಒಂದು ಊಹಾಪೋಹ ಇತ್ತು, ಅದು ಏನು ಇಲ್ಲ ಅಂತ ಬಂದು ಇವಾಗ ಮುನ್ಸಿಪಲ್ ಕಮಿಷನರ್ ಮಾತಾಡಿದ್ದೀನಿ. ಮತ್ತೆ ಈ ರೈತ ಏನು ಹೂ ವ್ಯಾಪಾರಸ್ಥರು ಇವಾಗ ಯಾರ್ಯಾರು ಇದಾರೋ ಅವ್ರನ್ನೆಲ್ಲ ಮಾತಾಡಿದ್ದೀನಿ. ಏನೂ ಇಲ್ಲ, ಅವ್ರು ಹೇಳ್ತಾ ಇರೋದು ಸ್ವಲ್ಪ ಫುಟ್ಪಾತ್ ಅಲ್ಲಿ ಏನಿದೆಯೋ ಅದನ್ನು ಮತ್ತೆ ಇನ್ನು ಸ್ವಲ್ಪ ಬಂದು ಇದು ಇಟ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಮತ್ತೆ ರೋಡ್ಗಳು ಜಾಸ್ತಿ ವ್ಯವಸ್ಥೆಗಳು ಕರೆಕ್ಟಾಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಪ್ರೈವೇಟ್ ಬಸ್ಸಸ್ ಏನು ಬಂದಾಗ ಅದು ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂದಾಗ ಅದು ಒಂದು ಚಿಕ್ಕ ವಿಚಾರ ಇತ್ತು ಅಷ್ಟೇ. ಅದನ್ನ ಮಾತಾಡಿ ಅದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ. ಮತ್ತೆ ಏನು ಇಲ್ಲಿ ಒಂದು ಪಾರ್ಕಿಂಗ್ ಮಾಡಬೇಕು ಅಂತ ನಮ್ಮ ಮುನ್ಸಿಪಲ್ ಕಮಿಷನರ್ ಹೇಳಿದ್ರು. ಮುನ್ಸಿಪಲ್ ಕಮಿಷನರ್ ಅವ್ರು ಹೇಳಿದ್ರು, ಅದನ್ನ ಅವರು ವ್ಯವಸ್ಥೆ ಮಾಡ್ಕೊಡ್ತೀನಿ. ಈ ರೈತ ವ್ಯಾಪಾರಸ್ಥರಿಗೆ ನಾನು ಏನು ಹೇಳ್ತೀನೋ, ಯಾವ್ಯಾವ ಗಾಡಿಗಳಲ್ಲಿ ವ್ಯಾಪಾರ ಮಾಡಕ್ ಬರುತ್ತೋ, ಅಂದ್ರೆ ಟೆಂಪೋ ಏಸೋ, ಇಲ್ಲಾಂದ್ರೆ ಚಿಕ್ಕದು ಟಾಟಾ ಏಸು ಮತ್ತೆ ಹೂಗಳು ತಗೋ ಬರುತ್ತೋ, ಅವನ್ನೆಲ್ಲ ಎತ್ಕೊಬಂದು ಪಾರ್ಕಿಂಗ್ ಅಲ್ಲಿ ಹಾಕಿ ನೀವು ನಿಮ್ಮ ವ್ಯಾಪಾರ ಮಾಡಿ ಅಂತ ಹೇಳ್ತಾ ಇದೀನಿ. ಮತ್ತೆ ಏನು ಆಕ್ಷನ್ ಮಾಡ್ತಾರೆ ಆವಾಗವರೆಗೂ ಬರೀ ಜನ ಮಾತ್ರ ಇರಲಿ, ಅಲ್ಲಿ ವೆಹಿಕಲ್ಸ್ ಪಾರ್ಕಿಂಗ್ ಮಾಡಬೇಡಿ ಅಂತ ಒಂದು ಸಲಹೆ ಏನು ಕಮಿಷನರು ಮತ್ತೆ ರೈತರು ಮತ್ತೆ ವ್ಯಾಪಾರಸ್ಥರು ಹೇಳಿದಾರೋ ಅಷ್ಟು ಒಂದು ಸಲಹೆ ಕೊಟ್ಟು ಈ ಪ್ರಾಬ್ಲಮ್ ಸದ್ಯಕ್ಕೆ ಸಾಲ್ವ್ ಮಾಡ್ದಂಗೆ ಮಾಡಿದ್ದೀವಿ. ಸೊ ದಯವಿಟ್ಟು ಸಹಕಾರ ಮಾಡಬೇಕಾಗುತ್ತೆ ವ್ಯಾಪಾರಸ್ಥರು, ರೈತರು ಮತ್ತೆ ಪೊಲೀಸ್ ಅವರೆಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
50-60 ವರ್ಷಗಳಿಂದ, ಅಂದರೆ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಇಲ್ಲೇ ಮಾಡ್ತಾರೆ, ನಮಗಂತೂ ಗೊತ್ತಿಲ್ಲ. ನಿರಂತರವಾಗಿ ಈ ಒಂದು ನಗರದ ಹೃದಯ ಭಾಗದ ಹಳೆ ಬಸ್ ಸ್ಟ್ಯಾಂಡಲ್ಲಿ ವ್ಯಾಪಾರಸ್ಥರು ರೈತರ ಒಡನಾಡಿ ಹೆಂಗಿದೆ ಅಂದರೆ, ಒಂದು ಸೇತುವೆ ಹೆಂಗಿದೆ ಆ ಸೇತುವೆ ಥರ ಇದೆ. ಆ ಸೇತುವೆ ಥರ ಅಂತ ಈ ಒಂದು ಹೂ ಮಾರುಕಟ್ಟೆಯಲ್ಲಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ KCVಯಲ್ಲಿ ಪ್ರಾಬ್ಲಮ್ಮು ಏನೋ ಅಂತ ಗೊತ್ತಿಲ್ಲ, ಟೊಮಾಟೊ ಆಗ್ತಾಯಿಲ್ಲ, ಬೇರೆ ವಾಣಿಜ್ಯ ಬೆಳೆಗೆ ಆಗ್ತಾಯಿಲ್ಲ. ರೈತರು ತನ್ನ ಸ್ವಾಭಿಮಾನದ ಬದುಕಿಗಾಗಿ ಈ ಹೂ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬೆಳೆಯುವಂಥ ಹೂವು ಎಲ್ಲ ಇಡೀ ದೇಶಕ್ಕೆ ಹೋಗ್ತಾ ಇದೆ, ಎಲ್ಲ ಸರ್ವ ಇದಾಗ್ತಾ ಇದೆ, ಆಮದು ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇವತ್ತು ನಗರಸಭೆಯವರು ಏಕಾಏಕಿ ಬಂದು ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಆ ಟ್ರಾಫಿಕ್ ಜಾಮ್ ಸಮಸ್ಯೆ ಇಲ್ಲ. 4 ದಿನಗಳ ಹಿಂದೆ ಇಲ್ಲಿ ಖಾಸಗಿ ಬಸ್ ಮಾಲೀಕರು ಒಂದು ವಿಡಿಯೋ ಮಾಡಿದ್ರು. ಏನು ಹೂವು ಬೆಳೆಗಾರರು, ರೈತರು ಮತ್ತು ವ್ಯಾಪಾರಸ್ಥರು ನಮ್ಮನ್ನು ಈ ಜಾಗನ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ, ನಮಗೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಅಲ್ಲ ಸ್ವಾಮಿ, ಇದು ನಗರಸಭೆ ಆಸ್ತಿ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಈಗ ಏಕಾಏಕಿ ಬಂದ್ಬಿಟ್ಟು ರೈತರಿಗೆ ತೊಂದರೆ ಕೊಟ್ಬಿಟ್ಟು ಒಂದು ಹೂವು ಅಂದರೆ ಒಂದು ಹೂವು ಇವತ್ತು ಮಾರ್ಕೆಟ್ಗೆ ಬರ್ಬೇಕಾದ್ರೆ 4 ತಿಂಗಳ ಶ್ರಮ ರೈತಂದಿದೆ. ಅದರಲ್ಲೂ ರೋಗಗಳು, ಮತ್ತೆ ಮಳೆ, ಏನಪ್ಪ ನಾಳೆ ಹಬ್ಬ ಇದೆ, ಇವತ್ತು 300 ರೂಪಾಯಿ ಹೋಗ್ತದೆ ಅಂದರೆ ರಾತ್ರಿ 3 ಗಂಟೆ ರಾತ್ರಿ ಮಳೆ ಬಿದ್ದೋಗ್ತದೆ. ಮಳೆ ಬಿದ್ದು ಬೆಳಗ್ಗೆ ತೇವ ಹೋಗಿ ಕುತ್ಕೊಂಬಂದ್ರೆ ಆಗಲ್ಲ. ಅಂತಹ ಸಂಕಷ್ಟದಲ್ಲಿರುವ ರೈತರಿಗೆ ಇಲ್ಲಿ ನೀವು ಹರಾಜು ಆಗಬಾರ್ದು, ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ, ಇದು ನಗರಸಭೆ ಸೊತ್ತು ಅಂತ ಹೇಳಿದ್ರೆ ಇದು ಯಾರಪ್ಪನ ಸೊತ್ತು ಅಲ್ಲ. ನಾವು ಕೇಳ್ತಾ ಇರೋದೇನೆಂದರೆ ಇಲ್ಲಿ ವ್ಯಾಪಾರಸ್ಥರು ಬಾಡಿಗೆ ಕಟ್ತಾ ಇದ್ದಾರೆ, ಲಕ್ಷ ಲಕ್ಷ ಡೆಪಾಸಿಟ್ ಕಟ್ಟಿದ್ದಾರೆ. ಈ ಕೂಡಲೇ ಏನು ಈ ಸಮಸ್ಯೆನ ಬಗೆಹರಿಸ್ಬೇಕಂತೇಳಿ ನಿನ್ನೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಮಾಡಿ ಬಿಟ್ಟಿದ್ದೀವಿ. ಇಲ್ಲೇನಾರು ರೈತರಿಗೆ ತೊಂದರೆ ಆದರೆ ನಾವು ರಸ್ತೆಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂತೇಳಿ ಅದನ್ನು ಎತ್ತೆತ್ಕೊಂಡ ಅಧಿಕಾರಿಗಳು ಮೌನವಾಗಿ ನಯವಾಗಿ ನಾವು ರೈತರ ಪರವಾಗಿದ್ದೀವಿ, ನಾವು ರೈತ ಮಕ್ಕಳು ಅಂತೇಳಿ ಏನು ಕಮಿಷನರ್ ಅಂತ ಇವರು ಯಾರು ನವೀನ್ ಅವ್ರು ಬಂದಿದ್ದರು. ಆಮೇಲೆ ನಮ್ಮ ಕೋಲಾರ ವಿಧಾನ ಲೋಕಸಭಾ ಕ್ಷೇತ್ರದ MP ಇವರು ಮುನ್ಶಾಮಣ್ಣವ್ರು ಬಂದಿದ್ದರು. ಅವರು ಬಂದು ಸಾರಿ ಮಲ್ಲೇಶಣ್ಣವ್ರು ಬಂದಿದ್ದರು. ಬಂದು ಸ್ಥಳ ಪರಿಶೀಲನೆ ಮಾಡಿ ರೈತರ ಜೊತೆ ನಾನು ಇರ್ತೀನಿ, ಆ ಕಡೆ ಏನು ಇಂದಿರಾ ಕ್ಯಾಂಟೀನ್ ಇದೆ ಅದನ್ನು ಅಭಿವೃದ್ಧಿಪಡಿಸಿ ಅದು ಏನು ಜಾಗ ಅಂದರೆ ವೆಹಿಕಲ್ಲು ಪಾರ್ಕಿಂಗ್ ಮಾಡ್ಕೋಣ, ರೈತರಿಗೆ ಅನುಕೂಲ ಮಾಡ್ಕೊಡೋಣ ಅಂದರೆ ಅದರ ಜೊತೆಗೆ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಕೊತ್ತೂರು ಮಂಜಣ್ಣವ್ರಿಗೆ ಮತ್ತು ಮಾನ್ಯ ಕೋಲಾರ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಇದು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ, ಸಂತೋಷಕರ ವಿಚಾರ. ಅದರಂತೆ ಇವತ್ತು ಕೋಲಾರಲ್ಲಿ ಅತಿ ಹೆಚ್ಚಾಗಿ ಹೂ ಬೆಳೆಯೋದ್ರಿಂದ ನಗರದ ಹೃದಯ ಭಾಗದಲ್ಲೇ ಈ ಒಂದು ಹೂ ಮಾರ್ಕೆಟ್ ಇದ್ದರೆ ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲ ಆಗೋದ್ರಿಂದ ಈ ಒಂದು ವ್ಯಾಪಾರಸ್ಥರಿಗೆ ಏನು ಮಳಿಗೆಯಲ್ಲಿ ಕೊಟ್ಟಿದ್ದೀರಾ, ಅದರ ಪಕ್ಕದಲ್ಲಿ ಒಂದು ಅಂದರೆ 30ರಿಂದ 40 ಅಡಿ ಉದ್ದ ಆ ಒಂದು ಇದರಲ್ಲಿ ಒಂದು ಪ್ಲ್ಯಾಟ್ಫಾರಮ್ ಮಾಡ್ಕೊಳ್ಳೋ ಮುಖಾಂತರ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೂ ನೊಂದು ಬೆಂದಿರುವ ರೈತರಿಗೆ ತೊಂದರೆ ಕೊಡೋಕ್ಕೆ ಯಾವ ಅಧಿಕಾರಿ ಬರಬಾರ್ದು. ರೈತರಿಗೆ ಆಗಲಿ ವ್ಯಾಪಾರಸ್ಥರಿಗೆ ಆಗಲಿ ತೊಂದರೆ ಆದರೆ ನಾವು ನಿರಂತರವಾಗಿ ಪ್ರಗತಿಪರ ರೈತ ಸಂಘಟನೆಗಳಿರ್ಬೋದು, ನಮ್ಮ ಎಲ್ಲ ನಾಯಕ ಜನ ಸಂಘಟನೆ ಇರ್ಬೋದು, ಎಲ್ಲರೂ ಇರ್ಬೋದು, ರೈತರ ಪರವಾಗಿ ನಿಲ್ತೀವಿ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಮನವಿ ಜೊತೆಗೆ ಎಚ್ಚರಿಕೆ ನೀಡ್ತೀವಿ.
ಕೋಲಾರದ ಹಳೆ ಬಸ್ ಸ್ಟ್ಯಾಂಡಲ್ಲಿ ಸತತವಾಗಿ 100 ವರ್ಷ ವ್ಯಾಪಾರಸ್ಥರು, ಹೂವಿನ ವ್ಯಾಪಾರಸ್ಥರು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ನಗರಸಭೆ ಕಮಿಷನರ್ ಅವರು ಮತ್ತೆ ಬಂದು ಇಲ್ಲಿ ಬಂದು ಇಲ್ದಿದ್ದೆಲ್ಲ ರಾಮಣ್ಣ ಎತ್ತಬೇಕು, ಕಿತ್ತಾಕ್ಬೇಕು ಅಂತ ಮಾತಾಡ್ತಾರೆ. ದಯವಿಟ್ಟು ಈಗಾಗಲೇ ನಮ್ಮ MP ಸಾಹೇಬರು ಮಲ್ಲೇಶ್ ಬಾಬು ಅಣ್ಣವರು ಬಂದಿದ್ರು. ಅವ್ರು ಬಂದು ಇಲ್ಲಿ ಕುತ್ಕೊಂಡು ಮಾತಾಡಿ ಈ ಹೂವಿನ ವ್ಯಾಪಾರಸ್ಥರಿಗೆ ಸ್ವಲ್ಪ ಸಲಹೆಯನ್ನು ಕೊಟ್ಟು ನಮ್ಮ ಕಮಿಷನರ್ಗೆ ಹೇಳಿ ಈ ಥರ ವ್ಯಾಪಾರಸ್ಥರಿಗೆ ತೊಂದರೆ ಮಾಡಿಕೊಡ್ದು ಯಾವುದೇ ರೀತಿಯಲ್ಲಿ ಅವರು ವ್ಯಾಪಾರ ಮಾಡ್ಕೊಂಡ್ಲಿ ಎಲ್ಲ ಸ್ಥಳ ಮಾಡಿಕೊಟ್ಟ ಮೇಲೆ ಈ ಸ್ಥಳವನ್ನು ಬೇಗ ಕ್ಲಿಯರ್ ಮಾಡಿಕೊಡ್ತಾರೆ ಅಂತ ನಮ್ಮ ಗೌಡ್ರು ಆಗಾಗಲೇ ಮಾತಾಡಿದ್ದಾರೆ, ಮೊನ್ನೆನೂ ಮಾತಾಡಿದ್ದಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ವ್ಯಾಪಾರಸ್ಥರಿಗೆ ತೊಂದರೆ ಮಾಡಿಕೊಡ್ದು, ತೊಂದರೆ ಮಾಡಿದ್ರೆ ವ್ಯಾಪಾರಸ್ಥರು ರೈತರಿಗೆ ತೊಂದರೆ ಮಾಡಿದ್ರೆ ನಮ್ಮ ಹೋರಾಟ ಭಾಳ ಎಚ್ಚೆತ್ಕೊಂತೀವಿ.
ರೈತರಿಗೆ,
ಉಗ್ರವಾಗಿ ಹೋರಾಟವನ್ನು ಈ ರೈತರ ಬಗ್ಗೆ ಮತ್ತು ವ್ಯಾಪಾರರ ಬಗ್ಗೆ, ಯಾಕಂದರೆ ಅವರು ಇದೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ರೈತರು ಮೊನ್ನೆ ಎಲ್ಲ ಬ್ಯಾಗು ಸುಮಾರು ಒಂದು 100 ಬ್ಯಾಗ್ 50 ರೂಪಾಯಿಗೆ ಹೋಗಿಲ್ಲ, ಕೆಜಿ 10 ರೂಪಾಯಿ ಹೋಗಿಲ್ಲ, ಎತ್ಕೊಂಡಾಗ ಆಚೆ ಕಡೆ ತಿಪ್ಪೆಲ್ಲಿ ಸುರಿದು ಬಿಟ್ಟಿದ್ದಾರೆ. ಆ ಕಮಿಷನರ್ ಅವ್ರಿಗೆ ಹೇಳ್ಬೇಕು, ಯಾವುದೇ ರೀತಿ ತೊಂದರೆ ಕೊಡ್ಕೂರ ವ್ಯಾಪಾರಸ್ಥರಿಗೆ ರೈತರಿಗೆ ತೊಂದರೆ ಕೊಡ್ಕೂಡ್ದು. ನಮ್ಮ ಉದ್ದು ಮಟ್ಟಕ್ಕ ಇರೋ ಮಟ್ಟಕ್ಕೆ ಯಾವುದೇ ರೀತಿಯಲ್ಲಿ ನಮ್ಮ ವ್ಯಾಪಾರಸ್ಥರು ಮಾಡ್ಕೊತಾರೆ, ರೈತರು ಬರ್ತಾರೆ. ಎಲ್ಲ ಸ್ಥಳ ತೋರಿಸಿದ್ದಾರೆ ನಮ್ಮ ಮಲ್ಲೇಶ್ ಬಾಬಣ್ಣವರು, ಸ್ಥಳ ತೋರಿಸಿದ್ದಾರೆ. ಕಮಿಷನರ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮಾಡಿಕೊಟ್ಟಿದ ಮೇಲೆ ನಾವು ಇದೇನಿದೆ ಕ್ಲಿಯರ್ ಮಾಡ್ತೀವಿ. ಅನ್ನೋವರೆಗೂ ಯಾರು ಇದನ್ನ ಯಾರು ಏನು ಮಾತಾಡಬಾರ್ದು. ನಮ್ಮ ಗೌಡ್ರು ಮಾತಾಡ್ತಾರೆ.
ನನ್ನ ಹೆಸರು ಚಲಪತಿ ಅಂತ, ಅಮ್ಮೇರಹಳ್ಳಿ ಗ್ರಾಮ ನಮ್ಮದು. ನಾವು ಸುಮಾರು ಒಂದು 30 ವರ್ಷದಿಂದ ಹೂ ಬೆಳೆನ ಬೆಳೀತಾ ಇದ್ದೀವಿ. ನಾವು 30 ವರ್ಷದಿಂದನೂ ಇದೇ ಮಾರ್ಕೆಟಲ್ಲಿ ತಂದು ದಿನ ಬಂದು ಹೂನ ಇಲ್ಲೇ ಇಳಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಏನು ಅನುಕೂಲ ಇದೆ ಅಂದರೆ, ಮೊದಲಿಂದನೂ ಏನಿದೆಯೋ ಅದೇ ಇದೆ ಹೊರತು ಈ ನಗರಸಭೆಯಿಂದ ಆಗಲಿ ಮತ್ತೊಂದು ಈ ಸರ್ಕಾರದಿಂದ ಆಗಲಿ ಯಾವುದೇ ಇದಕ್ಕೆ ಒಂದು ಅನುಕೂಲ ಆಗಲಿ ಏನೂ ಮಾಡಿಲ್ಲ. ಏಕಾಏಕಿ ಇವತ್ತೇನಾಗಿದೆ ಅಂದರೆ, ಇವತ್ತು ಎಲ್ಲ ದೌರ್ಜನ್ಯವಾಗಿ ಬಂದು ಕಮಿಷನರ್ ಆಗ್ಬೋದು ಮತ್ತು ಸರ್ಕಾರದಿಂದ ಪೊಲೀಸ್ ಆಗ್ಬೋದು, ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಟೆಂಡರ್ ಮಾಡಿಬಿಟ್ಟು ಲಕ್ಷಾಂತರ ರೂಪಾಯಿ ಇವ್ರ ಹತ್ರ ನಗರಸಭೆಯವ್ರು ದೋಚ್ಕೊಂಡು ಹೋಗಿದ್ದಾರೆ. ಯಾರ ಹತ್ರ? ವ್ಯಾಪಾರಸ್ಥರ ಹತ್ರ. ಏನಂತ, ನಾವಿಲ್ಲಿ ಆ ವ್ಯವಸ್ಥೆ ಮಾಡ್ತೀವಿ, ಈ ವ್ಯವಸ್ಥೆ ಮಾಡ್ತೀವಿ ಅಂತ ನಗರಸಭೆಯಿಂದ ಬಾಡಿಗೆ ವಸೂಲಿ ಮಾಡಿಕೊಂಡು ಒಂದೊಂದು ಅಂಗಡಿಗೆ ಲಕ್ಷಾಂತರ ರೂಪಾಯಿ ಟೆಂಡರ್ ಕೂಗಿ ರೈತರಿಗೂ ಮೋಸ ಮಾಡಿ, ಇದೇ ರೀತಿ ಇವ್ರಿಗೆ ವ್ಯಾಪಾರಸ್ಥರಿಗೂ ಮೋಸ ಮಾಡಿ ಹಣ ದೋಚ್ಕೊಂಡಿದ್ದ ಅಲ್ದಿರ ಈಗ ಇಲ್ಲಿಂದ ಖಾಲಿ ಮಾಡಿ ಅಂತ ಹೇಳಿ ಬೇರೆ ಧಮಕಿ ಹಾಕ್ತಾ ಇದ್ದಾರೆ. ಇದು ಕಾಣದ ಕೈಗಳು ಇಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ ಅಂತ. ರೈತರು ಇಲ್ಲಿ ಖಾಲಿ ಮಾಡಿಸಿದ್ರೆ ಎಲ್ಲಿ ಹೋಗ್ಬೇಕು ಅನ್ನೋ ಒಂದು ಸಾಮಾಜಿಕ ಜ್ಞಾನ ಕೂಡ ಈ ಸರ್ಕಾರಕ್ಕಾಗ್ಲಿ ಇಲ್ಲ, ಇಲ್ಲಿ ಲೋಕಲ್ MLAಗಿಲ್ಲ. ಇನ್ನೊಬ್ಬರಿಗೆ ವ್ಯಾಪಾರಸ್ಥರು ತೊಂದರೆ ಆದ್ರೆ ನಮಗೂ ತೊಂದರೆ ಆದಾಗೆ ರೈತರಿಗೆ. ವ್ಯಾಪಾರಸ್ಥರು ಇಲ್ಲಿ ಚೆನ್ನಾಗಿದ್ರೇನೆ ನಮಗೂ ವ್ಯವಸ್ಥೆ ಆಗೋದು. ಯಾವುದೇ ರೀತಿ ವ್ಯವಸ್ಥೆ ಒಂದು ಮಾಡ್ದಿರ ಇಲ್ಲಿ ಖಾಲಿ ಮಾಡಿ ಮಾಡಿ ಅಂದ್ರೆ ಇಲ್ಲಿ ಇರ್ತಕ್ಕಂಥ ರೈತರು ಎಲ್ಲಿಗೆ ಹೋಗ್ಬೇಕು, ವ್ಯಾಪಾರಸ್ಥರು ಎಲ್ಲಿಗೆ ಹೋಗ್ಬೇಕು? ಸಾವಿರಾರು ಜನ ಬದುಕ್ತಾ ಇರುವಂಥ ಜಾಗನ ಹಾಳು ಮಾಡಕ್ ಹೊರಟಿರೋ ನಗರಸಭೆಯವರಾಗ್ಬೋದು, ಕಮಿಷನರ್ ಅವರೇ, ಈಗ ಕೂಡಲೇ ಎಚ್ಚೆತ್ಕೊಳ್ಳಿ. ಇಲ್ಲ ಅಂದ್ರೆ ಈ ರೈತರು ಇವತ್ತಿನಿಂದಾನೇ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಈ ವಿಡಿಯೋ ಮುಖಾಂತರ ನಾನು ತಿಳ್ಸಕ್ ಇಷ್ಟಪಡ್ತೀನಿ.